ಪ್ರಣಯಮೂರ್ತಿಗಳೇ, ನಾವು ಆಗಲೇ ಮಾತಾಡಿದಾಗೆ ನಿಮ್ಮದು ಐವತ್ತು ಫಿಫ್ಟಿ ಪ್ಲಸ್ ವರ್ಷಗಳ ಒಂದು ಸಿನಿಮಾ ಪ್ರಯಾಣ. ಸಣ್ಣ ಸಣ್ಣ ಪಾತ್ರನೇ ಆದರೂ ನೀವು ಆ ಪಾತ್ರಕ್ಕಾಗಿ ಇನ್ವಾಲ್ವ್ ಆಗ್ತಾ ಇದ್ದಿದ್ದು. ಈಗ ಮಠ ಚಿತ್ರದ ಕತೆ ಹೇಳುವಾಗ ಹೇಳಿದ್ರಲ್ಲ, ಒಬ್ಬ ಭಿಕ್ಷುಕನ ಪಾತ್ರಕ್ಕೋಸ್ಕರ ನೀವು ಏನೆಲ್ಲ ಸಿದ್ಧತೆ ಮಾಡ್ಕೊಂಡ್ರಿ ಅಂತ. ಆ ತೆರೆ ಮೇಲೆ ಸಣ್ಣದಾಗೆ ಬರ್ಬೋದು, ದೊಡ್ಡದಾಗಿ ಬರ್ಬೋದು, ಏನೇ ಬರ್ಬೋದು, ಆದರೆ ನಿಮ್ಮ ಇನ್ವಾಲ್ವ್ಮೆಂಟು, ನಿಮ್ಮ ಕಮಿಟ್ಮೆಂಟು ಯಾವ ರೀತಿ ಇರ್ತಾ ಇತ್ತು ಅನ್ನೋದಕ್ಕೆ ನೀವು ಹೇಳ್ತಿರೋದೇ ಸಾಕ್ಷಿ. ಹಾಗಾಗಿ ನಮ್ಮ ಕಮೆಂಟ್ ಬಾಕ್ಸಲ್ಲಿ ಕೆಲವರು ಕೆಲವು ಪಾತ್ರಗಳನ್ನು ತುಂಬ ಚೆನ್ನಾಗಿ ಜ್ಞಾಪಿಸ್ಕೊಂಡಿದ್ದಾರೆ.
ಓ
ಅವನೇ ನನ್ನ ಗಂಡ ಚಿತ್ರದಲ್ಲಿ ನಿಮ್ಮ ಪಾತ್ರದ ಬಗ್ಗೆ ಒಂದಿಷ್ಟು ಕಮೆಂಟ್ಗಳು ಬಂದಿದೆ.
ಹಾಂ ಹಾಂ ಹಾಂ
ಉಮೇಶ್ ಪ್ರಭಾಕರ್ ಅವರು ನಿರ್ದೇಶಕರು.
ಹಾಂ
ಆ ಚಿತ್ರದ ಸಂದರ್ಭದಲ್ಲಿ ನಡೆದಿರಬಹುದಾದ ಘಟನೆಗಳು, ನಿಮ್ಮ ಅನುಭವಗಳು ಹೇಗಿತ್ತು ಅದನ್ನೆಲ್ಲ ಹೇಳಿ.
ಸರ್, ನನಗೆ ಅಶೋಕ ಹೋಟ್ಲಿಗೆ ಪ್ರಭಾಕರ್ ಮತ್ತು ಉಮೇಶ್ ಅವರು ಒಂದು ದಿವಸ ಬಂದರು ಸರ್.
ಹ್ಞೂ ಹ್ಞೂ
ನಿಮ್ಮನ್ನೇ ಭೇಟಿ ಮಾಡಬೇಕಾಗಿತ್ತು ಅಂತ ಲಾಂಜಲ್ಲಿ ಕೂತ್ಕೊಂಡು ಕೂತ್ಕೊಳ್ಳಿ ಅಂದರು.
ಹ್ಞೂ
ಇಲ್ಲ ಸರ್, ನಾನು ಕೂತ್ಕೊಳ್ಳೋಂಗಿಲ್ಲ, ನಾನು ಕೆಲಸಗಾರ ಇಲ್ಲಿ, ನಾನು ನಿಂತೇ ಇರಬೇಕು. ಹಾಂ ಆಯಿತು, ನಮಗೆ ಹೆಚ್ಚು ಸಮಯ ಇಲ್ಲ, ನಿಮ್ಮ ಹತ್ರ ಮಾತಾಡಬೇಕಾಗಿತ್ತು. ಎನಿವೆ ಕಂಗ್ರ್ಯಾಚುಲೇಷನ್ಸ್, ನಿಮಗೆ ಮದುವೆ ಆಯ್ತಂತಲ್ಲ ಅಂತ ಹೇಳಿದ್ರು.
ಹ್ಞೂ
ಹೌದು, ನನಗೆ ಆಗಸ್ಟ್ ಇಪ್ಪತ್ತನೇ ತಾರೀಕು ಮದುವೆ ಆಗಿದ್ದು ಅಂತೆಲ್ಲ ಹೇಳಿದೆ. ತುಂಬ ಸಂತೋಷ. ಅಂದರೆ ಏನು ಫ್ಯೂ ಡೇಸ್ ಅಷ್ಟೇ ಆಗಿದೆ ಅಲ್ವಾ ಅಂದರು. ಹೌದು, ನಾನೆಲ್ಲ ಅದನ್ನು ನೀವು ಇದು ಮಾಡೋಕ್ಕೆ ಬಂದ್ರೇನೋ ಅಂತ ಅಂದ್ಕೊಂಡೆ ಅಂತ ನೋಡ್ತಾ ಇದ್ದೀನಿ, ಏನೋ ಗಿಫ್ಟ್ ಗಿಫ್ಟ್ ತಂದಿದ್ದಾರೇನೋ ನನಗೆ ಕೊಡೋಕ್ಕೆ
ಹಾಂ
ಅಂತ ಅಂದೆ. ಇಲ್ಲ ಇಲ್ಲ, ಒಂದು ಒಳ್ಳೆ ಪಾತ್ರ ಇದೆ ನಮಗೆ ಅವನೇ ನನ್ನ ಗಂಡ ಚಿತ್ರದಲ್ಲಿ ಅಂತಂದರು.
ಹ್ಞೂ
ಅದೇ kashinath ಮತ್ತು sudharani ಮಾಡ್ತಾ ಇದ್ದಾರಲ್ಲ ಅಂದೆ.
ಹ್ಞೂ ಹ್ಞೂ
ಹೌದು ಹೌದು, ಅದೇ ಪಾತ್ರದಲ್ಲೇ. ಮತ್ತು ಯಾವ ಪಾತ್ರ ಸರ್ ನನಗೆ ಅಂದೆ. ಗಂಡನ ಪಾತ್ರ ಅಂದರು.
ಹ್ಞೂ
ಅರೇ ರಾಮ, ಗಂಡನ ಪಾತ್ರ kashinath ಅಲ್ವಾ ಸರ್, ನಾನು ಹೆಂಗೆ ಮಾಡೋಕ್ಕಾಗತ್ತೆ, ಅವ್ರು ಮಾಡ್ತಾ ಇಲ್ವಾ ಅಂದೆ. ಇಲ್ಲ, ಅವರು ಮಾಡ್ತಾಯಿದ್ದಾರೆ, ನೀವು ಮಾಡಬೇಕು ಅಂದರು.
ಹ್ಞೂ
ಇದೇನು ನನಗೆ ಅರ್ಥನೇ ಆಗ್ತಾಯಿಲ್ಲ, ಇದೇನು ವಿಚಿತ್ರವಾಗಿ ಮಾತಾಡ್ತಾ ಇದ್ದಾರಲ್ಲ, ಇದೇನಿದು ಅಂತ. ಆಮೇಲೆ ಶೂಟಿಂಗ್ ಯಾವಾಗ ಅಂದರೆ, ನೀವು ನೀವು ನಾಳೆಯಿಂದ ಅಂದರೆ ನಾಳೆಯಿಂದನೇ ನಿಮ್ಮ ಸೀನ್ ತೆಗಿಯೋಕ್ಕೆ ಶುರು ಮಾಡ್ತೀವಿ.
ಹ್ಞೂ
ಸರಿ, ಬೆಳಗ್ಗೆ ಎಷ್ಟೊತ್ತಿಗೆ ಬರ್ತೀರಾ ಅಂದರು. ಎಷ್ಟೊತ್ತಿಗೆ ಬರಬೇಕು ಅಂದೆ. ಅಲ್ಲ ರೀ, ನೀವು ಈಗಲೇ ಒಂದು ವಾರನೂ ಆಗಿದೆಯಲ್ಲೋ ಗೊತ್ತಿಲ್ಲ ಮದುವೆ ಆಗಿ, ನಿಮ್ಮನ್ನು ಹೇಗೆ ನಾವು ಬೇಗ ಬಾ ಅಂತ ಕರೆಯೋಕ್ಕಾಗುತ್ತೆ, ಆಮೇಲೆ ನೀವು ಬರ್ತೀನಿ ಅಂದ್ಬಿಟ್ಟು ಬರದೇ ಇದ್ದರು.
ಹ್ಞೂ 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 ಕರೆಯೋದು.
ಇಲ್ಲ ಇಲ್ಲ, ನಾ ಬರ್ತೀನಿ, ಎಷ್ಟೊತ್ತಿಗೆ ಬರ್ತೀರಾ ಅಂದರು.
ಹ್ಞೂ ಹ್ಞೂ
ಸರ್ ಏಳು ಗಂಟೆಗೆ ಬೇಕಾದ್ರೆ ನಾನು ಸೆಟ್ನಲ್ಲಿ ಬರ್ತೀನಿ ಅಂದೆ.
ಸರ್ ಅವ್ರಿಗೆ ನಂಬಿಕೆನೇ ಆಗಲಿಲ್ಲ ಸರ್, ಇವನು ಮದುವೆ ಆಗಿ ಇನ್ನು ಈಗ ಇಷ್ಟಿದಾಗಿದೆ, ಇವನು ಏಳು ಗಂಟೆಗೆಲ್ಲ ಹೆಂಗೆ ಸೆಟ್ಟಿಗೆ ಬರ್ತಾನೆ, ಅಷ್ಟು ಬೇಗ ಎದ್ಬಿಡ್ತಾನ ಇವನು ಅಂತೆಲ್ಲ.
ಹ್ಞೂ ಹ್ಞೂ
ಸರಿ ಏನಾಯಿತು, ಸಂತೋಷಪಟ್ಟು ಹೋದರು. ಅಲ್ಲೂ ನಮ್ಮ ಮಿಸಸ್ ಅವ್ರನ್ನೂ ಕರ್ಕೊಂಡು ಹೋಗ್ತಾಯಿದ್ದೆ.
ಹ್ಞೂ ಹ್ಞೂ ಹ್ಞೂ
ಇಲ್ಲೇ Vishnuvardhan ಅವರ ಮುಂಚಿನ ಶಂಕರಪುರಮಲ್ಲೇ ಆ ಮನೆ ಶೂಟಿಂಗ್ ಆಗಿದ್ದು.
ಹಾಂ ಹಾಂ
ಇವರೆಲ್ಲ ಹೇಳೋರು ಸರ್, ಅವ್ರ ಜೊತೆ ಆ್ಯಕ್ಟ್ ಮಾಡೋವಾಗ ಅವರು ಇವರು ನಿಜವಾದ ಹೆಂಡತಿ, ಅಲ್ಲಿ ಕೂತಿರೋರು ನಿಮಗೆ, ಇಲ್ಲಿ ಇಲ್ಲಿ ಮಾಡ್ತಾ ಇರೋರು ಅವರು, ಅವ್ರ ರೀಲು ಅವ್ರ ರಿಯಲ್ಲು ಎರಡೂ ಸ್ವಲ್ಪ ವ್ಯತ್ಯಾಸ ಇಟ್ಕೊ ಅಂತ ಹೇಳೋರು ಪಾತ್ರದಲ್ಲಿ.
ಹ್ಞೂ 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 ಹ್ಞೂ
ಅಷ್ಟಿದಾಗಿ ಆಮೇಲೆ ತುಂಬ ಇದು ಕೊಟ್ಟರು, ಫ್ರೀಡಮ್ ಕೊಟ್ಟರು ಆ ಪಾತ್ರಕ್ಕೆ.
ಹ್ಞೂ ಹ್ಞೂ
ಮೊದಲನೇ ಶಾಟಲ್ಲೇ ತುಂಬ ಖುಷಿಯಾಗೋಯ್ತು ನಿರ್ದೇಶಕರಿಗೆ, ಓ ನಾವು ಸರಿಯಾದವನ್ನೇ ಆರಿಸಿದ್ದೀವಿ ಅಂತ.
ಹ್ಞೂ ಹ್ಞೂ ಹ್ಞೂ
ಅವರು ಆರಿಸಿದ್ದೀವಿ ಅನ್ನೋದಕ್ಕಿಂತ ಹೆಚ್ಚಾಗಿ ಆರಿಸಿದವರು ಶ್ರೀ hamsaleka ಅವರು.
ಹ್ಞೂ ಹ್ಞೂ ಹ್ಞೂ
ಎಷ್ಟೋ ಜನನ್ನ ನೋಡಿದ್ರಂತೆ ಸರ್, ಎಷ್ಟೋ ಜನನ್ನ ಒಳ್ಳೊಳ್ಳೆ ಕಲಾವಿದರು ಅಂದರೆ ಹೆಸರುವಾಸಿ ಹೆಸರಾಗಿರೋ ಕಲಾವಿದರನ್ನೇ, ಅಂದರೆ ಮೇಯ್ನ್ ಆರ್ಟಿಸ್ಟ್ಗಳನ್ನೇ.
ಹ್ಞೂ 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 ಹ್ಞೂ
ಮೇಯ್ನ್ ಆರ್ಟಿಸ್ಟ್ ತಾನೇ sudharani combination ಅಂದರೆ ಮಾಡ್ಬೇಕಾದ್ರೆ ಯಾರೋ ಹೊಸಬ್ರನ್ನ ಹಾಕೋಕ್ಕಾಗಲ್ವ?
ಹೌದು ಹೌದು.
ನಾನಾದರೆ ಹೊಸಬಾಗಿದ್ದೆ ಕಾಂಬಿನೇಷನ್ಗೆ.
ಹ್ಞೂ ಹ್ಞೂ
ಎಷ್ಟು ಇದು ಮಾಡಿದ್ರು ಯಾಕೋ ಸರಿ ಹೋಗ್ತಾನೇ ಇರಲಿಲ್ವಂತೆ.
ಹ್ಞೂ
ಅದಕ್ಕೆ hamsaleka ಅವರು ಕೊನೆಗೆ ಹೇಳಿದ್ರಂತೆ, ನೋಡು ನಾನು ಮಡ್ರಾಸ್ಗೆ ಹೋದಾಗ ನೋಡಿದ್ದೀನಿ ಒಬ್ಬ ಕಲಾವಿದನ್ನ, ಬಾಲು ಮಹೇಂದ್ರ ಅವರು ಕ್ಯಾಮ್ರಾನ ಅವನ ಕಣ್ಣಿಗೆ ತೊಗೊಂಡೋಗ್ತಾರೆ. ಈ ಪಾತ್ರ ಏನಿದು ಓಡಾಡಲ್ಲ, ಡ್ಯಾನ್ಸ್ ಮಾಡಲ್ಲ, ಫೈಟ್ ಮಾಡಲ್ಲ, ಏನು ಮಾಡಲ್ಲ, ಯಾವಾಗಲೂ ಹಾಸಿಗೆಯಲ್ಲಿ ಬಿದ್ಕೊಂಡಿರುತ್ತೆ.
ಹ್ಞೂ
ಅಭಿನಯ ಏನಿದ್ರು ನೂರಕ್ಕೆ ನೂರು ಈಚೆ ಬರಬೇಕು ಅಂದರೆ ಆ ಕಣ್ಣಲ್ಲಿ ಮಟ್ಟಿಗೆ ಕಣ್ಣಲ್ಲಿ ಮಟ್ಟಿಗೆ ಆ ಕಣ್ಣಲ್ಲೇ ಅಭಿನಯ ಮಾಡೋನು ಅಂದರೆ ಆತ.
ಕಣ್ಣುಗಳಲ್ಲಿ ಬರಬೇಕು.
ಸರ್ ಮಡ್ರಾಸಿಂದ ಕರೆಸ್ಬೇಕಾಗತ್ತಲ್ಲ ಸರ್ ಅಂತ ಇವರಂತ ಡೈರೆಕ್ಟ್ರುಗಳು. ಕರೆಸ್ರಿ, ಬಟ್ ಅವ್ರಿಗೆ ನೀವು ಮಡ್ರಾಸ್ಗೆ ಹೋಗಿ ಹುಡುಕ್ಬೇಡಿ, ಇಲ್ಲೇ ಅಶೋಕ ಹೋಟ್ಲಿಗೆ ಹೋಗಿ ಬೆಂಗಳೂರಿಗೆ. ಸರ್ ಅಲ್ಲಿ ಇಳ್ಕೊಂಡಿದ್ದಾರೆ ಸರ್ ಅವರು ಅಂತ ಕೇಳಿ
ಹ್ಞೂ <laughs> ಇಳ್ಕೊಂಡಿಲ್ಲ, ಪರ್ಮನೆಂಟಾಗಿ ಅಲ್ಲೇ ಇಳಿದು ಬಿಟ್ಟಿದ್ದಾರೆ. <laughs>
ಅವ್ರು ಹೇಳಿದ್ರಂತ. ಆಮೇಲೆ ಅಲ್ಲಿ ಇಳ್ಕೊಂಡಿರೋ ಕಸ್ಟಮರ್ ಅಲ್ಲ ರೀ ಅವನು, ಅಲ್ಲಿ ಕೆಲಸನೂ ಮಾಡ್ತಾನೆ.
ಹ್ಞೂ
ಹುಚ್ಚಿರೋದ್ರಿಂದ, ಹುಚ್ಚು ಅಂದರೆ ಸಿನಿಮಾ ಹುಚ್ಚು, ಅಭಿನಯ ಮಾಡಬೇಕು ಅನ್ನೋ ಹುಚ್ಚಿರೋದ್ರಿಂದ ಅವನು ಸ್ವಲ್ಪ ಈ ಕಡೆ ಜಾಸ್ತಿ ಅವನಿಗೆ ಒಲವಿದೆ, ತುಂಬ ಶ್ರಮನೂ ಬೀಳ್ತಾನೆ ಅವನು.
ಹ್ಞೂ
ನಾನು ನೋಡಿದ್ದೀನಿ, ಅವ್ನು ಸಣ್ಣ ಪುಟ್ಟ ಪಾತ್ರನೇ ಮಾಡ್ತಾ ಇರೋದು, ಅಂಥ ದೊಡ್ಡ ಪಾತ್ರ ಯಾವುದೂ ಮಾಡಿಲ್ಲ. ನೋಡಿ ಹೋಗಿ ಮಾತಾಡಿ ನೋಡಿ ಅವ್ರನ್ನ ಒಂದು ಸತಿ ನೋಡಿ ಚೆನ್ನಾಗಿ, ನಿಮ್ಮ ಮನಸ್ಸಿಗೆ ನಾಟಿದರೆ ಇವರೇ ಸೂಕ್ತ ಅಂತ ಅನಿಸಿದರೆ ಅವ್ರನ್ನ ಬಿಟ್ಟರೆ ಇನ್ನು ನಾನು ಇನ್ಯಾರನ್ನೂ ಹೇಳಲ್ಲ ನೆಕ್ಸ್ಟು ಅಂದ್ರಂತ.
ಹ್ಞೂ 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 ಹ್ಞೂ
ಇದೇ ಫೈನಲ್ ಅಲ್ಟಿಮೇಟ್ ನನಗೆ, ಆತ ಕರೆಕ್ಟಾದವನು, ಅವನ ಕೈಲಿ ಮಾಡಿಸ್ಕೊಳ್ಳಿ ಅಂತ ಕೇಳಿದರು. ಖುಷಿಯಾಗಿ ಮಾಡ್ತೀನಿ ಅಂತ ಹೇಳಿದೆ. ಅದೇ ಥರ ಹೆಂಡ್ತಿನೂ ಜೊತೇಲಿ ಕರ್ಕೊಂಡೋಗ್ತಿದ್ದೆ ಸೆಟ್ಗೆ.
ಹ್ಞೂ
ಅವರೆಲ್ಲ ಟೆಕ್ನಿಷಿಯನ್ಸು ಅವರಿವರೆಲ್ಲ ತಮಾಷೆನೂ ಮಾಡೋರು, ನೋಡಪ್ಪ ಇವರು ರಿಯಲ್ಲು ಪಕ್ಕದಲ್ಲಿರೋರು, ಅವರು ರೀಲು, ಸ್ವಲ್ಪ ನೋಡಿಕೊಂಡು ಅಭಿನಯ ಮಾಡು ಅಂತ ಹೇಳೋರು.
ಹ್ಞೂ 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 ಹ್ಞೂ
ಅದೇ ಥರ ಮಾಡಿದೆ, ಒಳ್ಳೆ ಹೆಸರು ಕೂಡ ಬಂತು.
ಹ್ಞೂ
ಇವತ್ತಿಗೂ ಜನ ನನ್ನ ಅದನ್ನು ಆ ಪಾತ್ರನೇ ಗುರ್ತಿಟ್ಕೊಂಡು ಸರ್.
ಗುರ್ತಿಟ್ಕೊಂಡು ಮಾತಾಡಿಸ್
ಅಷ್ಟೇ ಯಾಕೆ ಸರ್, ನಾನು ಮೈಸೂರು ಮೆಡಿಕಲ್ ಹಾಸ್ಟ್ಲ್ ಜೆಂಟ್ಸ್ ಹಾಸ್ಟೆಲ್ಗೆ ಹೋಗ್ತಾ ಇದ್ನಲ್ಲ, ಅಲ್ಲಿ ಡಾಕ್ಟ್ರು ಓದ್ತಾ ಇದ್ದವ್ರು, ಇನ್ನೂ ಡಾಕ್ಟ್ರ್ ಆಗಿಲ್ಲ.
ಹ್ಞೂ
ಆ ಸ್ಟೂಡೆಂಟ್ಸ್ ಕೂಡ ನೋಡ್ಬಿಟ್ಟು ಹೇಳಿದ್ರು, ಸರ್ ಏನು ನಿಜವಾಗ್ಲೂ ನೀನು ಪೇಷಂಟೇನಾ, ಅಷ್ಟು ನೈಜವಾಗಿ ಅಭಿನಯ ಮಾಡಿದ್ಯಲ್ಲ, ಅದು ಹೆಂಗೆ ಅದು ಹೆಂಗೆ ನೀನು ಮಾಡ್ತೀಯ, ಅದು ಪೇಷಂಟ್ ಮಾಡೋದು ಕಷ್ಟ ಕಣೆ, ನಮ್ಮ ಹತ್ರನೂ ಬರ್ತಾರಲ್ಲ ಎಷ್ಟೋ ಜನ ನಾಟಕ ಆಡೋಕ್ಕೆ ಬರ್ತಾರೆ, ಅವ್ರ ಕೈಲಿ ಆಗಲ್ಲ ಕಣೆ, ನಾವು ಕಂಡುಹಿಡಿದು ಬಿಡ್ತೀವಿ ನಾಟಕ, ಏನೂ ಇಲ್ಲ ಇವನಿಗೆ, ಬುರುಡೆ ಬಿಡ್ತಾ ಇದ್ದಾನೆ ಅಂತ.
ಹ್ಞೂ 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 ಹಾಂ ಹ್ಞೂ ಹ್ಞೂ ಹ್ಞೂ
ನಾವು ಬಿಡ್ತಿದ್ವಲ್ಲ ಡಾಕ್ಟ್ರ್ ಹತ್ರ ಹೋಗ್ಬಿಟ್ಟು ನಮಗೆ ಲೀವ್ ಲೆಟ್ರ್ ಸಿಕ್ ಲೀವ್ ಅಂತ ಅದಕ್ಕೊಂದು ಸರ್ಟಿಫಿಕೇಟ್ ತೊಗೋಬೇಕಾದ್ರೆ ಈಗ ಹೋಗ್ಬಿಟ್ಟು ಸರ್ ನಂಗೆ ತುಂಬ ಹೊಟ್ಟೆ ನೋವ್ತಾ ಇದೆ ಸರ್, ಎರಡು ದಿವಸ ನಾನು ಕೆಲ್ಸಕ್ಕೆ ಹೋಗೋಕ್ಕಾಗಲ್ಲ, ಮೂರು ದಿವಸ ಕೆಲ್ಸಕ್ಕೆ ಹೋಗೋಕ್ಕಾಗಲ್ಲ, ಮೂರು ದಿವಸಕ್ಕೆ ನಂಗೆ ಸರ್ಟಿಫಿಕೇಟ್ ಕೊಟ್ಬಿಡಿ ಅಂತ ಈಗ ಹೇಳ್ಬಿಟ್ರೆ ಮೂರು ದಿವಸಕ್ಕೋ ಆರು ದಿವಸಕ್ಕೋ ಹತ್ತು ಹದಿನೈದೋ ಅದು ಅವ್ರಿಗೆ ಅವ್ರ ಮೂಲಕ ಬರಬೇಕಾಗಿರೋದು, ನಾನೇ ಡಾಕ್ಟ್ರಿಗೆ ಹೇಳೋದಲ್ಲ.
ಹೌದೌದು, ಮೆಡಿಕಲ್ ಸರ್ಟಿಫಿಕೇಟ್ ಡಿಸೈಡ್ ಮಾಡಬೇಕು.
ಆ ಥರ ಅವರು ಕೂಡ ಮೆಚ್ಕೊಂಡಿದ್ದಾರೆ ಸರ್, ಎಷ್ಟು ಇದಾಗಿ ಮಾಡಿದ್ಯಾ ನೀನು, ನಿಜವಾಗ್ಲೂ ತೆರೆ ಮೇಲೆ ನೋಡ್ತಿದ್ರೆ ಇವನು ನಮ್ಮ ಸ್ನೇಹಿತ ಅನ್ನೋದು ಮರ್ತೋಗುತ್ತೆ, ಆ ಪಾತ್ರವಾಗಿ ನೋಡ್ತೀವಿ, ತುಂಬ ಚೆನ್ನಾಗಿ ಮಾಡಿದ್ದೆ ಕಣೆ ಅಂತ ನಾನು ಬೆಂತಟ್ಟವರು.
ಹ್ಞೂ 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 ಹ್ಞೂ
ಆ ಥರ ಅದರದ್ದು ಅವನೇ ನನ್ನ ಗಂಡದು ಆ ರೀತಿಯಾಗಿದೆ.
ಹ್ಞೂ
ಏ ಒಳ್ಳೆ ಇದು ಸರ್. ಕಲಾವಿದರು ಅಂದರೆ ಎಷ್ಟು ಜನ ಇದ್ದರು ಸರ್ ಆ ಪಿಕ್ಚರ್ನಲ್ಲಿ. ಕಾಮಿನಿಧರನ್ನು, ನಾಗರತ್ನಮ್ಮ, ಎಂ ಪಿ ಶಂಕರು, ಶ್ರೀನಾಥ್ ಮಗ, ಮಾಸ್ಟರ್ ರೋಹಿತ್ ಅವನು, ಸಿಕ್ಕಾಪಟ್ಟೆ ಸುಂದರ್ ರಾಜು, ಆಮೇಲೆ ಸುಧೀರು, ಪ್ರಮೀಳಾ ಜೋಶಾಯಿ, ಹೇಳ್ತಾ ಹೋದರೆ ಅದು ಮುಗಿಯೋದೇ ಇಲ್ಲ ಸರ್, ಅಷ್ಟು ಜನ ಇದ್ದಾರೆ.
ಹ್ಞೂ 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 ಪಟ್ಟಿ.
ಒಂಥರ ಮಲ್ಟಿ ಸ್ಟಾರ್ ಪಿಕ್ಚರ್ ಅಂತಾರಲ್ಲ ಆ ರೀತಿ ಹೆಜ್ಜೆ ಹೆಜ್ಜೆಗೂ ಒಂದೊಂದು ರೀಲ್ಗೂ ಬರ್ತಾ ಇರ್ತಾರೆ, ಇರೋರು ಇರ್ತಾರೆ, ಅವರು ಒಂದೊಂದು ಸೀನ್ ಮುಗಿಸ್ಕೊಂಡು ಹೋಗಿರೋ ಕಲಾವಿದರು ಇದ್ದಾರೆ.
ಹ್ಞೂ
ಆದರೆ ಎಲ್ಲ ದೊಡ್ಡಣ್ಣ, ಕೋಕಿಲ ಅಂತ ಸರ್ ನೋಡಿ, ಮರ್ತೇ ಬಿಟ್ಟಿದ್ದೆ, ಜ್ಞಾಪಕ ಬಂದಿದ್ದು ಒಳ್ಳೇದಾಯಿತು.
ಹ್ಞೂ ಹ್ಞೂ ಹ್ಞೂ
ಆಕೆ ತುಂಬ ಒಳ್ಳೆ ಹೃದಯವಂತಿಕೆ ನಟಿ ಸರ್ ಅವಳು, ತುಂಬ ಒಳ್ಳೆ ನಟಿ.
ಹ್ಞೂ ಹ್ಞೂ
ಎಲ್ಲೋ ಒಂದು ಕಡೆ ಏನೋ ವಿಷಯ ಬಂದಾಗ ನನ್ನ ಜ್ಞಾಪಿಸ್ಕೊಂಡು ಒಲವೇ ಬದುಕುನಲ್ಲಿ ಅಲ್ಲೂ ಕಾಂಬಿನೇಷನ್ ಇತ್ತು ನಮಗೆ ಅವ್ರಿಗೆ.
ಹ್ಞೂ ಹ್ಞೂ ಹ್ಞೂ
ನನಗೆ ತುಂಬ ಇಷ್ಟ ಆದ ನಟ ಅಂತ ನನ್ನ ಪಾಯಿಂಟ್ ಔಟ್ ಮಾಡಿದ್ದಾರೆ, ಮೆನ್ಷನ್ ಮಾಡಿದ್ದಾರೆ.
ಪಾಯಿಂಟ್ ಔಟ್ ಮಾಡೋದು. ಹ್ಞೂ ಹ್ಞೂ ಹ್ಞೂ
ಆಮೇಲೆ ನಾನು ಕೇಳಿದೆ, ಅದೆಂಗೆ ನಾನು ನಿಮಗೆ ಪಾಯಿಂಟ್ ಔಟ್ ನೀವು ಮಾಡಿದ್ರಿ, ನಾನು ಯಾವಾಗಲೂ ನಿಮ್ಮ ಜೊತೆ ಇದ್ದಾಗ ಒಂದು ಸತಿನೂ ನೀವು ಹೇಳಿಲ್ಲ ಅಂದಾಗ, ಇಲ್ಲ ಇಲ್ಲ ನಮ್ಮ ಮನಸ್ಸಿನಲ್ಲಿ ಯಾವಾಗಲೂ ಇತ್ತು, ನಾವು ಅದನ್ನು ಸುಮ್ಮನೆ ಸುಮ್ಮನೆ ಹೇಳಿಬಿಟ್ಟು ಅದನ್ನ ಚೀಪಾಗಿ ಇದು ಮಾಡಬಾರ್ದು, ಅದಕ್ಕೊಂದು ಒಂದು ವೇದಿಕೆ ಬೇಕು ಹಾಂ, ದಿನ ಹಾರ ತಂದು ಹಾಕ್ಬಿಡೋಕ್ಕಾಗಲ್ಲ, ನೀವು ವೇದಿಕೆ ಮೇಲೆ ನಿಂತ ದಿವಸ ನಾವು ಬಂದು ಹಾಕಬೇಕಲ್ವ, ಹಾಗೆ ನನಗೆ ಅವಕಾಶ ಸಿಕ್ತು, ನಾನು ಬಳಸ್ಕೊಂಡೆ, ಆ ಸಂತೋಷ ನನಗಿದೆ ಅಂತ ಹೇಳಿದ್ರು.
ಹ್ಞೂ ಬೇಕು, ಸಂದರ್ಭ ಬರಬೇಕು. ಹ್ಞೂ ಹ್ಞೂ
ನಿಮಗಿನ್ನ ಡಬಲ್ ಸಂತೋಷ ನನಗೂ ಇದೆ, ಯಾಕೆಂದರೆ ಒಬ್ಬ ಕಲಾವಿದರು ನನ್ನ ಒಂದು ಈ ರೀತಿಯಾಗಿ ನನ್ನ ಒಂದು ಅಭಿನಯನ ಮೆಚ್ಚಿ ಒಂದು ಒಳ್ಳೆ ಮಾತಾಡಿದ್ರಲ್ಲ, ಎಷ್ಟೋ ಜನ ಆಡ್ತಾರೆ, ಬಟ್ ಆಡಬೇಕಾದ ಜಾಗದಲ್ಲಿ ಆಡೋದಿಲ್ಲ.
ಹ್ಞೂ ಹ್ಞೂ ಹ್ಞೂ.
ಸುಮ್ಮನೆ ಎದುರಿಗೆ ಹೇಳಿಬಿಟ್ಟು ಬೆನ್ನು ಸವರಿ ಮುಖ ಸವರಿ ಕಳಿಸ್ಬಿಡ್ತಾರೆ ಅಷ್ಟೆ.
ಇದು ನಿಮಗೆ ನೀವು ಅಭಿನಯ ಮಾಡಿದ ಮೇಲೆ ಅದನ್ನು ಮೆಚ್ಚಿಕೊಂಡು ಸೂಚಿಸಿರುವಂಥ ಮೆಚ್ಚುಗೆ. ಇದಲ್ಲದೆ ನೀವು ಅಷ್ಟೆಲ್ಲ ದೊಡ್ಡ ದೊಡ್ಡ ಕಲಾವಿದರುಗಳ ಜೊತೆಯಲ್ಲಿ ಸಣ್ಣ ಪುಟ್ಟ ಪಾತ್ರ ಆದ್ರೂ ಚಿತ್ರದಲ್ಲಿ ಇನ್ವಾಲ್ವ್ ಆಗಿರ್ತಾ ಇದ್ರಲ್ಲ, ಆ ಸಂದರ್ಭಗಳಲ್ಲಿ ನಿಮಗೆ ಹೃದಯ ಸ್ಪರ್ಶಿಯಾದಂಥ ಘಟನೆಗಳೇನಾದರೂ ನಡೆದಿದೆಯಾ ಅಥವಾ ಹೃದಯಕ್ಕೆ ಘಾಸಿಯಾಗುವಂಥ ಘಟನೆಗಳು ನಡೆದಿದೆಯಾ?
ಆಲ್
ಯಾವುದನ್ನು ಹೇಳ್ಕೋಬಹುದು ಅದನ್ನು ಹೇಳಿ.
ಹೃದಯ ಸ್ಪರ್ಶಿ ಆಲ್ರೆಡಿ ಹೇಳಿದ್ದೀನಿ, ಎಸ್ ಪಿ ಬಾಲಸುಬ್ರಹ್ಮಣ್ಯಂ ಇನ್ನೊಂದು ಟೇಕ್ ಹೋಗೋಣವಾ ಅಂತ ಅಂದವರು.
ಹಾಂ ಹಾಂ ಹಾಂ
ಇನ್ನೊಬ್ಬರು ಇವನು ಬೇಕು ಅಂತಲೇ ಉಗಿತಾ ಇದ್ದಾನೆ ಈ ಡೈಲಾಗ್ ನಿಂಗೆ ಹೇಳ್ತಾ ಇದ್ದಾನೆ ನನ್ನೇ ಉದ್ದೇಶಿ ಉದ್ದೇಶಿಸಿ ಅಂತ. ಅದು ಸ್ವಲ್ಪ ಘಾಸಿ ಆಯಿತು.
ಹ್ಞೂ ಹ್ಞೂ ಹ್ಞೂ
ಆದರೆ ನಾನು ಅವ್ರ ಮಾತು ನಿಜ, ನಂದು ಅಭಿನಯ ನಿಜ, ಡೈರೆಕ್ಟ್ರಿಗೆ ಏನೂ ಗೊತ್ತಿಲ್ಲದೆ, ಇಬ್ಬರದ್ದು ವಿಷಯ ಏನೂ ಗೊತ್ತಿಲ್ಲದೆ ಅವರು ಅದನ್ನು ಬರೀ ಇದಾಗಿ ತೊಗೊಂಡು ಅಭಿನಯ ಅಂತ ತೊಗೊಂಡು ಅವ್ರು ಮೆಚ್ಚಿದ್ದು ಸಂತೋಷ ನಿಜ.
ನಿಜ, ಹ್ಞೂ
ಆ ಥರನೂ ಆಗಿದೆ. ಆಮೇಲೆ ಅಬ್ಬಯ್ಯ ನಾಯ್ಡು ಅವರು ನಾನು ಕೆಮ್ಕೊಂಡು ಹೋದಾಗ ಶಂಕರ್ನಾಗ್ ಬೈದಿದ್ದು, ಇವನ್ ಯಾಕೆ ಇವನು ಯಾವನ್ ಪೇಷಂಟ್ ಯಾಕೆ ಕರೆದಿದ್ಯಾ ಶೂಟಿಂಗ್ಗೆ, ಇಲ್ಲಿ ಎಲ್ಲರಿಗೂ ಹರಡ್ಬಿಡ್ತಾನೆ ಇವನು, ನೋಡಿ ಹೆಂಗೆ ಕೆಮ್ತಾ ಇದ್ದಾನೆ, ಬುದ್ಧಿ ಉನ್ ತೆಲುಗುನಲ್ಲಿ ನಿನ್ಗೆ ಬುದ್ಧಿ ಉಂದ ಅಂತ ಅವನಿಗೆ ಬೈದು ಶಂಕರ್ನಾಗ್ ಬಂದು ಬೆನ್ಸವ್ರಿ ಹೇಳಿದ್ದೀನಿ ಇದನ್ನ.
ಹ್ಞೂ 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 ಹೌದು ಹೌದು. ಹ್ಞೂ ಹ್ಞೂ
ಮತ್ತೆ ಒದ್ಕೊಂಡು ಒದ್ಕೊಂಡು ಗುದ್ಕೊಂಡು ಜ್ಞಾಪಕ ಬರ್ತಾಯಿದೆ. ಆ ಥರ ಆಗಿದ್ದು ಎಲ್ಲ ತುಂಬ ಇದೆ ಸರ್. ಆಮೇಲೆ ಇದು ಗೌತಮ್ ಗೋವಿಂದದಲ್ಲಿ ಬಿದ್ದೋಗಕ್ಕೆ ರೆಡಿಯಾಗಿದ್ದು ಸುಭಾಷ್ ಗೈಗೆ ಶಿ ಗಾಬರಿಯಾಗಿ ಕೆಳಗೆ ಕರೆಸಿ, ನೀನು ಹೋಗು ಹೋಟ್ಲಿಗೆ ಹೋಗು, ಆ ಕೆಲಸ ಮಾಡೋಕ್ಕೆ ನೀನು ಲಾಯಕ್ಕೆ ಹೋಗು, ನನ್ನ ಹೈ ಗ್ರೌಂಡ್ಸ್ಗೆ ಕಳಿಸ್ಬಿಡ್ತಿದ್ಯಲ್ಲ ನೀನು ಅಂತ ಅವ್ರು ಕಳಿಸಿದ್ದು.
ಹಾಂ ಹಾಂ
ಅಲ್ಲ ಅಮರ ಮಧುರ ಪ್ರೇಮದಲ್ಲಿ ಗೌರಿಶಂಕರ್ ಅವ್ರು, ನಾಯ್ಡು ಇಲ್ಲಿ ಬಾಯಲ್ಲಿ ನಿನ್ಗೇನಾದ್ರು ಬುದ್ಧಿ ಇದೆಯಾ ನೋಡಿ, ಇವ್ನು ನೀರೊಳಗೆ ಬೀಳ್ತಿದ್ನಂತೆ ಅಂತ. ಹ್ಞೂ ಬೀಳ್ಬೇಕಲ್ಲ ಅಂತ, ಬಿದ್ದ ಮೇಲೆ ಯಾರು ಎತ್ತದು, ಅವ್ರು ಈಜ್ಕೊಂಬರ್ತಾರೆ, ಯಾರು ಹೇಳಿದ್ ನಿಂಗೆ ಅವ್ರು ಈಜ್ಕೊಂಬರ್ತಾರೆ ಅಂತ ಕೇಳವ್ರಿಗೆ, ನೀವು ಯಾವ ಕಡೆ ಈಜ್ಕೊಂಬರ್ತೀರಾ ಅಂತ ಹೇಳ್ರಿ ಅವ್ರಿಗೆ ಅಂತ. ನಾನು ಯಾವ ಕಡೆ ಈಜ್ಕೊಂಬರಲಿ ನಂಗೆ ಗೊತ್ತಿಲ್ಲ ಸರ್, ಮತ್ತು ಈಜಲ್ವಾ ನೀವು ಸರ್, ನಂಗೆ ಈಜೆ ಬರಲ್ಲ, ಈ ಥರ ಎಲ್ಲ ಹಾಂ ಹೇಳಿದ್ದೀನಿ ಹೇಳಿದ್ದೀನಿ.
ಇದು ಹೇಳಿದ್ದೀರಾ. ಇದಲ್ಲದೆ ಬೇರೆ ದೊಡ್ಡ ದೊಡ್ಡ ಕಲಾವಿದರ ಜೊತೆ ಕೆಲಸ ಮಾಡುವಾಗ ಸಣ್ಣ ಪಾತ್ರಧಾರಿಗಳು ಅಂತ ಹೇಳಿ ನಿಮ್ಮನ್ನು ನೆಗ್ಲೆಕ್ಟ್ ಮಾಡ್ತಾ ಇದ್ರಾ ಅಥವಾ ನಿಮ್ಮಲ್ಲಿರುವ ಪ್ರತಿಭೆಯನ್ನು ಗುರುತಿಸಿ ಒಳ್ಳೆ ಮಾತಾಡ್ತಾ ಇದ್ರಾ?
ಹ್ಞೂ ಇದೂ ಹೇಳಿದೆ ಅನಿಸುತ್ತೆ ಪ್ರಕಾಶ್ ರೈ, ನನ್ನ ಬೆನ್ ತಟ್ಟಿ ಇಡೀ ಪಿಕ್ಚರ್ನಲ್ಲಿ ನಾನಿರ್ತೀನಿ, ಎಲ್ಲ ಸೀನಲ್ಲೂ ನಾನು ಮಿಂಚ್ಬೋದು, ಬಟ್ ಈ ಸೀನಲ್ಲಿ ನನಗಿನ್ನ ಹೆಚ್ಚಾಗಿ ನೀನು ಮಿಂಚಬೇಕು ಅಂತ ಅವ್ರು ಹೇಳಿದರು.
ಹ್ಞೂ ಹ್ಞೂ ಹಾಂ ಹಾಂ ಅದು ಹೇಳಿದ್ರಿ ಹೇಳಿದ್ರಿ ಹೇಳಿದ್ರು ಅದು ಹೇಳಿದ್ದೀರಿ.
ಅದು ಬರೆದಿಡ್ತೀನಿ ಸರ್ ಇನ್ಮೇಲೆ, ಅವರ ಹೆಸರುಗಳು ಒಂದು ಲಿಸ್ಟ್ ಮಾಡಿ ಬರೆದಿಟ್ಕೊತೀನಿ.
ಹ್ಞೂ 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 ಹ್ಞೂ
ಬರದೇ ಅಂತಲೂ ಅನಿಸುತ್ತೆ, ಎಲ್ಲೋ ಸಮುದ್ರದಲ್ಲಿ ಸೇರೋಗ್ಬಿಟ್ಟಿದೆ ಈಗ.
ಹ್ಞೂ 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 ಅದೇ ಅದೇ.
ನೆನಪು ಹೆಕ್ಕಬೇಕು ಅಂದರೆ ಇಷ್ಟು ಸುಲಭ ಕ್ಯಾಮ್ರಾ ಮುಂದೆ ಪಟ ಪಟ ಅಂತ ಬರೋದಿಲ್ಲ.
ಹ್ಞೂ ಹ್ಞೂ
ಅಂತೂ ಮೆಚ್ಚಿದವರು ತುಂಬ ಇದ್ದಾರೆ,
ಹ್ಞೂ ಹ್ಞೂ
ನುಂಗ್ಕೊಂಡವರು ಇದ್ದಾರೆ, ಹತ್ರ ಸೇರಿಸದೇ ಇರೋರು ಇದ್ದಾರೆ ಮುಂದಕ್ಕೆ.
ಹ್ಞೂ ಹ್ಞೂ
ಹತ್ರ ಸೇರಿಸದೇ ಇರೋರು.
ಈ ಕಲಾವಿದರಿಗೆ ಪಾತ್ರಗಳನ್ನು ಕೊಡುವಾಗ ಅವರ ವಯೋಮಾನದ ಪಾತ್ರಗಳೇ ಸಿಕ್ಕಲ್ಲ. ಕೆಲವು ಸಾರಿ ಇಪ್ಪತ್ತು ವರ್ಷದವನಿಗೆ ಅರವತ್ತು ವರ್ಷದ ಮುದುಕನ ಪಾತ್ರ ಕೊಡ್ಬೋದು, ಐವತ್ತು ವರ್ಷ ಆಗಿರೋನಿಗೆ ಇಪ್ಪತ್ತು ವರ್ಷದ ಪಾತ್ರ ಕೊಡ್ಬೋದು. ನೀವು ಮಾತಾಡುವಾಗ ನನ್ನ ಹತ್ರ ಒಂದು ಅನುಭವ ಹೇಳಿದ್ರಿ, ಒಬ್ಬ ಒಬ್ಬ ಆಕೆಯ ಜೊತೆಗೆ ನೀವು ಅಭಿನಯಿಸುವಾಗ ಆಕೆಯ ತಮ್ಮನಾಗಿ ನೀವು ಅಭಿನಯಿಸಿದ್ರಿ, ಅದನ್ನು ಹೇಳಿ.
ಹ್ಞೂ ಹಾಂ, ಹೇಳಿದೆ ಅಲ್ವ ಸರ್ ಅದು?
ಇಲ್ಲ, ನನ್ನ ಹತ್ರ ಪರ್ಸ್ನಲಾಗಿ ಹೇಳಿದ್ದೀರಿ, ಇಲ್ಲಿ ವೀಕ್ಷಕರ ಮುಂದೆ ಹೇಳಿಲ್ಲ.
ಓಕೆ ಓಕೆ ಸರ್, ನಾನು ಅಕ್ಕ ಅಂತ ಕರೀತಿದ್ದೆ ಸರ್.
ಹ್ಞೂ
ಅಕ್ಕನ ಪಾತ್ರ ಅಕ್ಕ ಅಕ್ಕ ಅಂತ.
ಹ್ಞೂ
ಏಯ್, ಯಾವ ಸೇಮೆ ಅಕ್ಕನ ನಿನಗೆ? ನಾನು ನಾನು ಎರಡರಷ್ಟು ವಯಸ್ಸಾಗಿದೆ ನಿನಗೆ,
ಹ್ಞೂ ಹ್ಞೂ
ನಾನು ಇನ್ನೂ ಇಪ್ಪತ್ತೈದು, ನೀನು ನೋಡಿದ್ರೆ ಐವತ್ತರ ಮೇಲಿದೆಯಾ, ಅಕ್ಕನಂತ ಅಕ್ಕ, ಯಾವ ಅಕ್ಕನ ಸಂಬಂಧ, ಬರೀ ನನ್ನ ಹೆಸರಿಡಿದು ಕರಿ ಸಾಕು ಪರವಾಗಿಲ್ಲ ಅಂದಿದ್ರು.
ಹ್ಞೂ
ಆ ಥರ. ಆಮೇಲೆ ಇನ್ನು ಕೆಲವರು ಸಚ್ಚಿ ಪಿಕ್ಚರ್ನಲ್ಲಿ, ಓಂ ಪ್ರಕಾಶ್ ರಾವ್ ಪಿಕ್ಚರ್ನಲ್ಲಿ ತಂದೆ ತಾಯಿ ಪಾತ್ರಕ್ಕೆ ಇಬ್ಬಿಬ್ಬರು ಬಂದವರೆಲ್ಲ ನೋಡ್ಬಿಡು, ಇವನಿಗೆ ನಾವು ಅಪ್ಪ ಅಮ್ಮನ, ನಮಗೆ ಅಪ್ಪ ಅಮ್ಮನ ವಯಸ್ಸಾಗಿದೆ ಇವನಿಗೆ, ನಮ್ಮಪ್ಪನ ವಯಸ್ಸಾಗಿದೆ ಇವನಿಗೆ, ಇವನು ಹೆಂಗೆ ನಮಗೆ ಮಗನ ಪಾತ್ರ, ನಾವು ಇವನಿಗೆ ತಂದೆ ತಾಯಿ ಪಾತ್ರ ಮಾಡಲ್ಲ ಅಂದ್ಬಿಟ್ಟು ಮೂರು ಜೋಡಿ ಮೂರು ದಿವಸನೂ ಚೇಂಜ್ ಆಯಿತು ಸರ್, ಆ ಶೂಟಿಂಗ್ ಆಗಲಿಲ್ಲ.
ಹ್ಞೂ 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 ಹಾಂ
ಆಮೇಲೆ ಇವರು ಪುಷ್ಪಾ ಸ್ವಾಮಿಯವರು, ಅವರು ತಾಯಿ ಪಾತ್ರ ಮಾಡೋದು ಸರ್.
ಹಾಂ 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 ಹಾಂ
ಅವ್ರು ಏ ಎಂಥ ಸಿಗ್ತಾ ಇರ್ತಾರೆ, ಅವ್ರು ನೋಡಿದಾಗೆಲ್ಲ ನನಗೆ ತಾಯಿ ಅಂತ ಅನಿಸುತ್ತೆ.
ಹ್ಞೂ
ಆ ಹ್ಯಾಂಗೋವರಿಂದ ಇನ್ನೂ ಬಂದಿಲ್ಲ ಸರ್ ನಾನು ಹೊರಗೆ.
ಹಾಂ ಹ್ಞೂ ಹ್ಞೂ ಹ್ಞೂ
ಅಲ್ಲ, ಎಲ್ಲ ಹೆಂಗಸ್ರಿಗೂ ನಾನು ತಾಯಿ, ದೊಡ್ಡಮ್ಮ, ಚಿಕ್ಕಮ್ಮ, ಅಜ್ಜಿ, ಅಕ್ಕ, ತಂಗಿ, ಲಕ್ಷ್ಮೀ, ಸರಸ್ವತಿ, ಪಾರ್ವತಿ ಅಂದರೆ ಹೆಸರಲ್ಲ ಇದು, ಆ ದೇವರುಗಳು ಅನ್ನೋ ಭಾವನೆ ಯಾವತ್ತೂ ಇಟ್ಟಿದ್ದೀನಿ ಸರ್. ಅದು ಚಿಕ್ಕ ವಯಸ್ಸಿಂದ ನಮ್ಮ ತಂದೆ ಕಲಿಸ್ಕೊಟ್ಟಿರೋದು, ಕಲ್ತಿದ್ದೀನಿ.
ಹ್ಞೂ
ಇದು ಅತಿರೇಕ ಅಂದರೆ
ಹ್ಞೂ
ಯಾರೇನೂ ಮಾಡೋಕ್ಕಾಗಲ್ಲ, ಎಲ್ರಿಗೂ ಬರಬೇಕಾದ್ದೇ ಇದು. ಇದೇನು ತಪ್ಪಲ್ಲ, ಇದೇನು ಮಾಡಬಾರ್ದೇ ಇರೋ ಕೆಲಸ ಏನಲ್ಲ, ಇರಬೇಕಾದ ಭಾವನೆಯೇ ಹಾಗೆ.
ಹ್ಞೂ
ಹೆಂಡತಿ ಒಬ್ಬಳನ್ನ ಬಿಟ್ಟರೆ ಬೇರೆ ಯಾರ ಮೇಲೂ ಆ ಬೇರೆ ದೃಷ್ಟಿಗಳು ಬರಬಾರ್ದು. ಇನ್ನು ಕೆಲವರು ಹೇಳ್ತಾರೆ, ಎಲ್ಲರೂ ನಂಗೆ ನೋಡ್ತಿರ್ತಾರೆ, ಏನೇ ಹಿಂಗೆ ನೋಡ್ತಿದ್ದಾರೆ, ಇನ್ನೂ ನನಗೆ ಹೆಂಡ್ತಿ ಸಿಕ್ಕಿಲ್ವಲ್ಲ, ಅದಕ್ಕೆ ನಾವು ಹುಡ್ಕಾಟದಲ್ಲಿದ್ವಿ, ಅದಕ್ಕೆ ಅದಕ್ಕೆ ಎಲ್ಲರನ್ನೂ ಆ ದೃಷ್ಟಿಯಿಂದ ನೋಡ್ತೀವಿ ಅಂತ ಹೇಳಿ. ಮದುವೆನೇ ಆಗಬೇಡಿಪ್ಪ ಈ ಜನ್ಮದಲ್ಲಿ, ಹಂಗಿದ್ರೆ ನೀವು ಇದೇ ಕೆಲಸದಲ್ಲೇ ನಿರ ನಿರಂತರವಾಗಿ ನಿರತರಾಗಿರ್ಬೋದು ನೀವು ಅಂತ ನಾನು ಅವ್ರಿಗೆ ಹೇಳ್ತೀನಿ ಕೋಪ ಮಾಡಿಕೊಂಡು.
ಹ್ಞೂ ಹ್ಞೂ.
ಇನ್ನೇನು ಮಾಡೋಕ್ಕಾಗತ್ತೆ?